ರಂಗಸ್ಥಳದ ಅನುಭವ, ಅದು ನೋಡಿದ ಅನುಭವದಿಂದಾಗಿ ನನಗೆ ಕೆಲವು ರಂಗದ ಅನುಭವವನ್ನು ನನ್ನ ಹತ್ರ ಕೆಲವು ಬಲ್ಲಾಳರು ಕೇಳಿದ್ದಿರ್ಬೋದು. ಅಂದರೆ ಉದಾಹರಣೆಗೆ ಅಲ್ಲಿ ತೋಂಗ ತೋ ಅಂತ ಬಾರಿಸುವಾಗ ಬಾರಿಸಿದ ಹೇಗೆ, ತಾಳಮದ್ದಲೆಗೆ ಬಾರಿಸಿದಾಗ ಅಲ್ಲ, ಅಲ್ಲಿ ಒಂದು ಚೌಕಿಯಿಂದ ರಂಗಸ್ಥಳಕ್ಕೆ ಹೋಗುವ ಒಂದು ಕ್ರಮ ಇರ್ತದೆ ಅಲ್ಲಿ. ಅದು ನಮಗೆ ಕ್ಲಾಸಿನಲ್ಲಿ ಅಲ್ಲಿ ನನಗೆ ಪ್ರತ್ಯಕ್ಷ ನೋಡಿದೆವು ನಾನು. ಅಲ್ಲಿ ಚೌಕಿಯಿಂದ ಹೇಗೆ ಹೋಗಬೇಕು, ಹೀಗೆ ಹೋಗುವುದಲ್ಲ ಹೀಗೆ ಹೋಗುವುದು, ಆ ಕ್ರಮಗಳೆಲ್ಲ ನಮ್ಮ ತಂದೆಯವರು ಹಿಡಿದು ಕೊಡುವುದೆಲ್ಲ ಕೇಳಿ ನನಗೆ ಯಾವಾಗಲೇ ನೋಡಿ ಅದನ್ನು ಪ್ರತ್ಯಕ್ಷ ನೋಡಿಯೂ ಮನೆಯಲ್ಲಿ ತಂದೆಯವರು ಇನ್ನೊಬ್ಬರಿಗೂ ಹೇಳ್ತು ಕೇಳಿದ್ದೇನೆ ನಾನು. ಮತ್ತು ರಂಗಸ್ಥಳದಲ್ಲಿ ನೋಡಿ ನನಗೆ ಅನುಭವ ಆಯಿತು. ಒಂದು ಗಜಮುಖದ ಹೋಗಿ ಹೇಗೆ ಅಲ್ಲಿ ಬೀಡ್ಲೆ ಕೊಡುವಾಗ ಹೇಗೆ ಅಲ್ಲಿ ತಗೊಳ್ಳೋದು ಹೇಗೆ, ಆರತಿ ತಗೊಂಡು ಬಂದ ಮೇಲೆ ಆರತಿ ತಗೊಳ್ಳೋದಲ್ಲ, ಅಲ್ಲಿ ಮಂತ್ರಾಕ್ಷತೆ ಹಾಕೋದು ಗುಂಪು ಅದೆಲ್ಲ ತಂದೆಯವರೆಲ್ಲ ಹೇಳ್ತಾಯಿದ್ರು. ಹೀಗೆಲ್ಲ ಮಾಡಿ ನಾನು ನೋಡಿದಾಗಲ್ವ ಅದನ್ನೇ ಈ ವಿಷಯವನ್ನೇ ನಾನು ಕುಬಣೂರು ಶ್ರೀಧರರಾಯರು ಮತ್ತು ಪದ್ಯಾಣ ಶಂಕರನಾರಾಯಣ ಭಟ್ರು ಇರಲಿ, ತೆಂಕಬೈಲು ಶಾಸ್ತ್ರಿಗಳು ಎಲ್ಲ ಮಾಂಬಾಡಿಗೆ ಅಂತ ಬಂದರು ಕಲಿತರೆ ಆಟದ್ದು ನೀವು ನನ್ನ ಮಗನ ಹತ್ರ ಕೇಳಿ ಅಂತ ಅವರು ನನ್ನ ನಾನು ಮತ್ತೆ ಅವರಿಗೆ ಹೇಳಿಕೊಡ್ತಾ ಇದ್ದೆ ಚೌಕಿಯಲ್ಲಿ ಹೀಗೆ ಎಲ್ಲ. ನಂತರ ಅನುಭವವನ್ನು ಕೇಳಿದೆ, ಅವರು ಕೂಡ ನನಗೊಂದು ಸ್ವಲ್ಪ ಗುರುಸ್ಥಾನವನ್ನು ಕೊಟ್ಟವರು ಅವರೆಲ್ಲ. ಹಾಗೆ ಆಟದ ಒಂದು ರುಚಿ ಬೇರೆ ಇರ್ತದಲ್ಲ. ಹಾಗೆ ಮನೆಯಲ್ಲಿ ಇದ್ದ ಮೇಲೆ ಆವಾಗ ಕೂಡ್ಲು ಮೇಳ, ನಾನು ಮೇಳ ಕಟೀಲು ಮೇಳಕ್ಕೆ ಸೇರುವಾಗ ಇದ್ದದ್ದು ಶಂಕರಣ್ಣಯ್ಯರಿಗೆ ನೂಜಿಪಾಡಿ. ಇದು ಆವಾಗ ಈಗ ಇದು ಕೂಡ್ಲು ನೂಜಿಪಾಡಿ ಶಂಕರಣ್ಣಯ್ಯನವರು ಇದ್ದದ್ದು ಕೂಡ್ಲು ಮೇಳ, ಕುತ್ಯಾಳ ಮೇಳ ಅಂತ ಇತ್ತು. ಅದನ್ನು ಮೊದಲಿನ ವರ್ಷ ಬಪ್ಪನಾಡು ಕ್ಷೇತ್ರ ಮಹತ್ವ ಭಾರಿ ಫೇಮಸ್ ಆದ ತೆಂಕುತಿಟ್ಟಿನಲ್ಲಿ ವರ್ಷ ಅದು. ಆವಾಗ ಶ್ರೇಣಿಯವರ ಪ್ರವೇಶ ಆಯ್ತು ಅಲ್ಲಿ. ಅಗರಿ ಭಾಗವತರು, ಕುದುರೆಕೊಳ್ಳೂರು ದೊಡ್ಡರಾಮ ಭಟ್ರು, ಚೆಂಡೆ ಮೊದಲಿಗೆ ಕುಂಬಳೆ ಸುಂದರರಾವು ಅವರ ವಿಷ್ಣು, ಸಪ್ತದುರ್ಗೆಯಲ್ಲಿ ಕೋಳಿಯೂರು ರಾಮಚಂದ್ರ, ಅಡ್ಕಸ್ಥಳ ನಾರಾಯಣ ಶೆಟ್ಟರ, ದಾರಿಗಾಸುರ, ಯಾರು ಅಗರಿಯವರು ಬರುವಂಥ ಮೊದಲು ಬಗರಿಯವರು ಬಾಗರಿದ್ದರೆ ಶ್ರೇಣಿಯವರೇ ಪದಾಳ್ತಾ ಇದ್ದರು. ಕುದುರೆಕೊಳ್ಳೂರು ರಾಮ ಭಟ್ರು ಕೂಡ ಶ್ರೀವೇಶ ಕೊಂಡಿಸ್ತಾ ಇದ್ದರು. ಇದನ್ನೆಲ್ಲ ನಾವೆಲ್ಲ ನೋಡ್ತಾ ಇದ್ದೆ. ಅದರಿಂದ ಮತ್ತಿನ ವರ್ಷ ಲಲಿತೋಪಾಖ್ಯಾನದ ವರ್ಷ ಆ ಸೆಟ್ ಎಲ್ಲ ಹೋಯಿತು. ಶ್ರೇಣಿಯವರು ಮತ್ತೊಂದು ಮೇಳಕ್ಕೆ ಹೋದರು, ಕುಂಬಳ ಸುಂದರರಾವು ಸುರತ್ಕಲ್ ಮೇಳಕ್ಕೆ ಹೋದರು. ಆಗ ಒಂದು ವರ್ಷದಾಗಿ ಮೇಳ ಮತ್ತೊಂದು ವರ್ಷದಲ್ಲಿ ಇಲ್ಲ, ಮೇಳ ಲಾಸ್ಟ್ ಆದ ಮೇಲೆ ಆ ವರ್ಷ ಆಯಿತು, ಮತ್ತು ಬರುವ ವರ್ಷ ಇದ್ದರೆ ಹೇಳ್ತೇನೆ ಅಂತ ಹೇಳಿ ಬಿಡೋದು. ಈಗ ಒಂದು ನಿರಂತರ ಮೇಳ ಅಂತ ನಡೆಯುವುದು ಅಂದರೆ ಈಗ ಕಟೀಲು ಮೇಳ, ಧರ್ಮಸ್ಥಳ ಮೇಳ, ಕೂಡ್ಲು ಮೇಳ ಎಲ್ಲ ವರ್ಷಕ್ಕೊಬ್ಬರು ಮಾಡ್ತಾಯಿದ್ದರು. ಮಜೆ ತಿಮ್ಮಣ್ಣ ಭಟ್ರು ಮೊದಲು ಸುಬ್ರಾಯ ಶಾನ್ಭೋಗರೇ ಮಾಡ್ತಾಯಿದ್ರು. ಅದನ್ನು ಮತ್ತೆ ಶಾನ್ಭೋಗರು ಯಾರ ಹತ್ರ ಹೇಳೋದು ಮೇಳ ನಳಪಾಲ ಅಂತ ಹೇಳಿ. ಇಲ್ಲ ಧರ್ಮಸ್ಥಳ ಮೇಳ ಆದರೆ ಹೆಗ್ಡೆಯವರಿಗೆ ಬರುವ ಮೊದಲು ವಿಠಲ ಶಾಸ್ತ್ರಿಗಳಿಗಿತ್ತು, ತುಂಬ ವರ್ಷ ಇತ್ತು. ವಿಠಲ ಶಾಸ್ತ್ರಿಯಿಂದ ಮೊದಲು ಪುತ್ತಿಗೆ ಜೋಶಿರಿದ್ದರು. ಅದನ್ನು ಮೊದಲು ಮ ಹೀಗೆ ಮಂಜ ಹೆಗಡೆ ಕಾಲದಲ್ಲಿ ಹೀಗೆಲ್ಲ ಇತ್ತು. ಹಾಗೂ ಧರ್ಮಸ್ಥಳ ಮೇಳದಲ್ಲಿ ಹಾಗೆ ಅಗರಿ ಭಾಗವತರು ಇರುವಾಗ ಇದ್ದ ಸೆಟ್ಟು ಜನ ಬೇರೆ ಇತ್ತು. ಅದನ್ನು ಮತ್ತೆ ಕಡತೋಕ ಬಂದ ಮೇಲೆ ಬಂದ ಮೇಲೆ ಸೆಟ್ ಚೇಂಜ್ ಆಯಿತು ಅಲ್ಲಿ. ಈಗ ಕಡತೋಕ ಬರುವಾಗ ಅಲ್ಲಿ ಶ್ರೇಣಿಯವರು ಇದ್ರಲ್ಲಿ. ಅಗರಿ ಕಾಲದಲ್ಲಿ ಕುರಿಯ ವಿಠಲ ಶಾಸ್ತ್ರಿಗಳು, ಕರ್ಗಲ್ ಸುಬ್ಬಣ್ಣ ಭಟ್ರು, ಕೋಳಿ ಕೋಳಿಯೂರು ರಾಮಚಂದ್ರರಾವು, ಬಣ್ಣಕ್ಕೆ ಬಣ್ಣದ ಮಾಲಿಂಗ, ಮತ್ತೊಬ್ಬರು ರಾಮಕೃಷ್ಣ ಕಮತಿ ಬಣ್ಣಕ್ಕೆ ಇದೆಲ್ಲ ಇದ್ದರು ವೇಷಕ್ಕೆಲ್ಲ. ಅವರೆಲ್ಲ ಮಿತ್ರಣಕ್ಕೆಲ್ಲ ಬಂದರೆ ಆಟ ಆಗುವಾಗ ಮನೆಗೆಲ್ಲ ಬಂದು ತಂದೆಯವರ ಒಂದು ಆಶೀರ್ವಾದ ಪಡಲಿಕ್ಕೆ ಹೋಗುವುದು. ಇದೆಲ್ಲ ನಾವು ಸಣ್ಣಾಗಿರುವಾಗಲೇ ನೋಡ್ತಾ ಇದ್ದದ್ದು. ಅವರೆಲ್ಲ ಬಂದು ಮತ್ತು ಕೆಲವು ಕ್ರಮವನ್ನು ಕೇಳಲಿಕ್ಕೆ ಬರ್ತಾಯಿದ್ರು. ಆವಾಗ ತಂದೆಯವರೆಲ್ಲ ಹೇಳ್ತಿದ್ರು, ಕುಟ್ಟಿ ನರಸಿಂಹ ಮಾಡ್ತಿದ್ದ ಕ್ರಮ ಹಾಗೆ ಬಣ್ಣದ ಅಯ್ಯಪ್ಪ ಅಂತ ಇದ್ದಂತೆ, ಒಂದು ರುದ್ರಭೀಮ ಮಾಡುವ, ಈಗ ಮಾಡೋದು ಹಾಗೆ ಮಾಡೋದು ಎಲ್ಲ ತಂದೆಯವರ ಹತ್ರ ಎಲ್ಲ ಕೇಳಿ ಅವರೆಲ್ಲ ಅವರಿಗೆಲ್ಲ ಹೇಳಿ ಕೇಳಿ ನೋಡಿ ಕೇಳಿ ನಮಗೆ ಗೊತ್ತಿತ್ತು. ಹಾಗೆ ಕೂಡ್ಲು ಮೇಳವನ್ನು ಆ ವರ್ಷ ಲಲಿತೋಪಾಖ್ಯಾನ ಶುರುವಾದ ವರ್ಷ ಅದು. ಆವಾಗ ಸೆಟ್ಟು ಚೇಂಜ್ ಆಯಿತು ಅಂದರೆ ಅಲ್ಲಿ ಬಪ್ಪನಾಡಿನ ವರ್ಷ ಶೇಣಿ ಜೋ ಜೋಶಿ ಇದರಲ್ಲಿ ಬಪ್ಪನಾ ಬಪ್ಪ ಅವರು ಮಾಡ್ರಿ, ಇವರು ಉಸ್ಮಾನ್, ಬಪ್ಪ ಉಸ್ಮಾನ್ ಭಾರಿ ಫೇಮಸ್ ಆದ ವರ್ಷ ತೆಂಕುತಿಟ್ಟಿನಲ್ಲಿ. ಈ ಲಲಿತೋಪಾಖ್ಯಾನದಲ್ಲಿ ಕಾಸರಗೋಡು ವೆಂಕಟರು ಚೆಂಡೆಗೆ, ಪದ್ಯಕ್ಕೆ ಅಗರಿಯವರು ಇದ್ದರು, ಹಾಸ್ಯಕ್ಕೆ ಪೆರೋಡಿ ನಾರಾಯಣ ಹಾಸ್ಯಗಾರರಿದ್ದರು, ಮತ್ತು ಕುಕ್ಕಡ ಈಶ್ವರ ಭಟ್ರು. ಲಲಿತೋಪಾಖ್ಯಾನ ಶುರುವಾದ ವರ್ಷ ಆ ವರ್ಷ ಮೂರು ದೇವರ ಗಡಿಯವರು ಬಂದಿದ್ದರು ಅಲ್ಲಿಗೆ. ಅವಾಗೆಲ್ಲ ಅದು ವರ್ಷ ನನಗೆ ಒಂದು ಮೂರನೇ ಮೊದಲೆಗಾರರಾಗಿ ಹೋಗುವ ಅವಕಾಶ ಸಿಕ್ಕಿತ್ತು ಅಲ್ಲಿ. ಅದು ಮಲಾರು ಭೀಮಭಟ್ರು ಒತ್ತಾಯಕ್ಕೆ ಸೇರಿಸಿದ್ದು, ಬಾರೋ ನಾನು ಶಂಕರಣ್ಣ ಹತ್ರ ಮಾತಾಡಿ ನಿನ್ನ ಮೇಳಕ್ಕೆ ಹೋಗುವಂತ ಮಾಡ್ತೇನೆ ಅಂತ ನನ್ನ ನಾನೇ ಹೇಳಿದ್ದೆಲ್ಲ. ಅವರಾಗಿ ಶಂಕರಣ್ಣ ಹತ್ರ ಮಾಂಬಾಡಿ ಗುರುಗಳ ಮಗ ಬರಲಿ ನಮಗಾಯ್ತು. ಮತ್ತು ಚಕ್ರತಾಳ ಬಾರಿಸಿ ಹೋಗೋಯ್ತು. ಅವು ಚಕ್ರತಾಳಕ್ಕೆ ಒಂದು ನಿಘಂಟಿನವರು ಅಂತ ಇಲ್ಲ ಆವಾಗ, ಅವು ಶುರುವಿನಲ್ಲಿ ಮೊದಲೇ ಬರಲಿಕ್ಕೆ ಇತ್ತು. ಆವಾಗಲೇ ಈ ಪೂರ್ವರಂಗ ಎಲ್ಲ ಕಮ್ಮಿ ಇತ್ತು ಕಟೀಲು ಮೇಳದಲ್ಲಿ. ನಾನಿರುವಾಗಲೂ ಹಾಗೆ, ಆಗ ಮು ಪೀಠಿಗೆ ಪ್ರವೇಶ ಇರಲಿಲ್ಲ. ಆವಾಗ ಕಟೀಲು ಮೇಳದಲ್ಲಿ ಫಸ್ಟಿಗೆ ರಂಗಸ್ಥಳ ಪ್ರವೇಶ ಅಂದರೆ ನಿತ್ಯವೇಷ, ನಿತ್ಯವೇಷ ಆಗಿ ನಿತ್ಯವೇಷದಲ್ಲಿ ಆಗ ಇದೆಲ್ಲ ಇರಲಿಲ್ಲ, ಯಾವುದು ಕೌತುಕ ಎಲ್ಲ ಇರಲಿಲ್ಲ. ಮತ್ತು ಹಾಸ್ಯಗಾರರು ಜೋಯಿಸರಿದ್ದರು. ಆಗ ಮುಖ್ಯ ಶ್ರೀವೇಶ ಎಲ್ಲ ಆಗಿ ಕುಣಿದಾಗುವಾಗ ಒಂದು ಕ್ರಮ ಇತ್ತು, ಅದು ಈಗ ಮಾಡ್ತಾರೆ, ಮೊದಲು ಅದೆಲ್ಲ ಬಿಟ್ಟಿದ್ದಾರೆ. ಈ ಹಾಸ್ಯಗಾರ ಜೋಯಿಸರು ಒಂದು ಹೋಗಿ ಹೇಳಮ್ಮ ಅಂತ ಒಂದು ಹಾಸ್ಯಗಾರ ತಮಾಷೆಗೆ ಕುಣಿಯುವ ಒಂದು ವೇಷ ಇತ್ತು. ಅದು ಮತ್ತೆ ಕಟೀಲು ಮೇಳ ಒಂದು ಎರಡಾಗುವಾಗೆಲ್ಲ ಅದನ್ನೆಲ್ಲ ತೆಕ್ಕೊಂಡು ಬಂದರು. ನಾನಿರುವಾಗೆಲ್ಲ ಅದೆಲ್ಲ ಹೋಗಿದೆ. ಆವಾಗ ಹಾಸ್ಯಗಾರ ಜೋಯಿಸರು ಕುಣಿಲಿಕ್ಕಿಲ್ಲ ಅದು. ಮತ್ತು ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು ಒಮ್ಮೊಮ್ಮೆ ಅವರು ತೋಂಗತ್ತು ಅಂತ ಹೇಳುವಾಗ ಹೋಗದಿದ್ದರೆ ಹೀಗೆ ಅದು ಹೇಳಿ ಪದ ಹೇಳಬೇಕಾಗಿತ್ತು, ಹೋಗಿ ಹೇಳಮ್ಮ ಹೊತ್ತು ಅಂತ ಒಂದು ಪದ ಇತ್ತು ಆವಾಗ. ಅದೆಲ್ಲ ಆವಾಗ ಇರಲಿಲ್ಲ, ಪೀಠಿಗೆ ಶ್ರೀವೇಶ ಇರಲಿಲ್ಲ. ಅದಾದ ಕೂಡಲೇ ಪೀಠಿಗೆ ಆದ ಕೂಡಲೇ ಅಮೃತದ ಹತ್ರ ಕತೆ ಅಥವಾ ಒಡ್ಡೊಳಗೆ ಇದ್ದರೆ ಒಡ್ ಒಳ್ಳೆಯದು. ಈಗ ಪೀಠಿಗೆ ಆದ ಮೇಲೆ ಪೀಠಿಗೆ ಶ್ರೀವೇಶ ಎಲ್ಲ ಉಂಟು ಕಟೀಲು ಮೇಳದಲ್ಲಿ. ಅದೆಲ್ಲ ಬದಲು ಅಲ್ಲಲ್ಲಿ ಇದಾಗಿತ್ತು. ಈ ಕೂಡ್ಲು ಮೇಳವೂ ಆಗಿ ಆವಾಗ ಫಸ್ಟಿಗೆ ಒಮ್ಮೆ ಒಂದು ಸ್ತುತಿಪದ ಹೇಳಿ ದೇವರನ್ನು ಲೆಕ್ಕಾಚಾರಕ್ಕೆ ತೆಕ್ಕೊಂಡು ಹೋಗುವುದು. ಮತ್ತು ನಿತ್ಯ ವೇಷದ ಬದಲಿಗೆ ಡ್ಯಾನ್ಸ್ ಕಾರ್ಯಕ್ರಮ, ರಂಗಪೂಜೆ ಮತ್ತು ಕೊರವಂಜಿ ಡ್ಯಾನ್ಸು ಇದೆಲ್ಲ ಆದಮೇಲೆ ಸ್ವಲ್ಪ ಒಂದು ಹೊಗಳಿಕೆ ಬೇಕಾಗುತ್ತೆ ಅಲ್ಲಿ ದೇವರ ಇದಕ್ಕೆ ಬೇಕಾಗಿ ಮುಖ್ಯ ಶ್ರೀವೇಷವನ್ನು ತೆಕ್ಕೊಳ್ತಿದ್ರು. ಅಲ್ಲಿ ಒಂದು ಅವೋಹೋ ಅವೋಹೋ ಅಂದರೆ ಹಲೋ ಅಂತ ಕೇಳಿದಾಗೆ, ಅದು ಹೇಳಿದಾಗೆ ಇಲ್ಲಿ ನಾವು ಓಹೋ ಅಂತ ಹೇಳಿದ್ವಿ, ಅದೇ ಉದ್ಗಾರದಲ್ಲಿ ಆವೋಹೋ ಅಂತ ಹೇಳ್ತಾ ಇದ್ದು. ಅಲ್ಲಿ ಬಲ ಅಂತ ಹೇಳಿದ್ದು ಬಾಲ ಅಂತ ಇತ್ತು, ಅಲ್ಲಿ ಶಾಬಾಸ್ ಬಾಲ ಅಂತ ಹೇಳ್ತೀವಿ. ನ್ಯಾಯವಾಗಿ ಶಾಬಾಸ್ ಬಲ ಅಂತ ಹೇಳುವುದಾದ್ರೆ ಮತ್ತು ಹೊಗಳಿಕೆ ಮೇಳದಲ್ಲಿ ವಾಸವಾಗಿರುವ ದೇವರು ಅಂತ ಹೇಳುವಂಥ ಕ್ರಮ ಇರ್ತದೆ ಅಲ್ಲಿ. ಈಗ ಕಾಲಮಿತಿ ಬಂದ ಮೇಲೆ ಅದೆಲ್ಲ ಇಲ್ಲ ಕೆಲವು ಕಡೆ. ಅದೆಲ್ಲ ಅದಕ್ಕೆ ಬೇಕಾಗಿ ಮೇಳದಲ್ಲಿ ಅಷ್ಟವರೆಗೆ ರಂಗ ಇದು ಡ್ಯಾನ್ಸ್ಗಳು ಕೆಲವು ಕೆಲವು ಧರ್ಮಸ್ಥಳ ಮೇಳದಲ್ಲಿ ಒಮ್ಮೆ ಕರಗ ನೃತ್ಯವೂ ಇತ್ತು, ಒಮ್ಮೆ ಒಂದು ವರ್ಷ ತಂದಿದ್ದರು ಅವರು. ಮತ್ತು ರಂಗಪೂಜೆ ಕೊರವಂಜಿ ಡ್ಯಾನ್ಸ್ ಎಲ್ಲ ಆಗಿ ಮುಖ್ಯ ಶ್ರೀವೇಶ ಆಗಿ ಪೀಠಿಗೆ ಬಾರಿಸಿದರು, ಮತ್ತು ಆಟ ಶುರುವಾಗ್ತಿತ್ತು.
ಹಾಗೆ ಈ ಕೂಡ್ಲು ಮೇಳದಲ್ಲಿರುವಾಗಲೂ ಬದಲು ಒಂದು ವರ್ಷ ಇದ್ದಾಗ ಒಂದು ಮತ್ತೊಂದು ವರ್ಷ ಇಲ್ಲ ಆವಾಗ. ಹಾಗೆ ಸೆಟ್ಟುಗಳು ಚೇಂಜ್ ಆಯ್ತು ಅಲ್ಲಿ. ಕಟೀಲು ಮೇಳದಲ್ಲಿಯೂ ಎಲ್ಲ ಬದಲಾವಣೆ ಆಯಿತು. ಕಟೀಲು ಮೇಳದಲ್ಲಿ ಅದನ್ನು ಬದಲಾವಣೆ ಆಗಿ ಇವತ್ತಿನವರೆಗೂ ಕಟೀಲು ಮೇಳ ಮ್ಯಾನೇಜ್ಮೆಂಟು ಇದೆ. ಕಟೀಲು ಮೇಳ ಒಂದು ಒಂದು ಮೇಳ ಎರಡು ಮೇಳ ಎಲ್ಲ ಆಗುವಾಗ ಅಲ್ಲಿಯ ಬಲಿಪುರು ಬಲಿಪುರ ಅದನ್ನು ಮೊದಲು ಗುಂಡ ಮೇಳದಲ್ಲಿದ್ದರು ಬಲಿಪುರು ಮತ್ತು ಗೋಪಾಲಕೃಷ್ಣ ಹತ್ರನೆಲ್ಲ ಸೇರಿ ನಾವು ಮೇಳ ಒಂದು ಒಂದು ಪಾರಂಪರೆ ತೆಕ್ಕೊಂಡು ನರಸಿಂಹ ಭಟ್ರು ಎಲ್ಲ ಸೇರಿ ನಾವು ಒಂದೇ ಹಾಗೆ ಹೋಗಬೇಕು ಎಲ್ಲ ಮೇಳದಲ್ಲಿಯೂ. ಆವಾಗ ಬಲಿಪುರು ಅದಕ್ಕೆ ಇದು ಕೊಡಿದರು. ಇಲ್ಲಿ ಹಿರ ಭಾಗವತರು ಮುಖ್ಯ ಶ್ರೀವೇಶದಲ್ಲಿ ಹೀಗೆ ಮಾಡುವ ಎಲ್ಲ ಮೇಳದಲ್ಲಿ ಒಂದೊಂದು ಕ್ರಮಾಂತರ ಸ್ವಲ್ಪ ಬಯಲಾಟದ ಆ ಮೇಳದಲ್ಲಿ ಮಾತ್ರ ನಾವು ಹಾಗೆ ಕಲಿ ಕ ನನ್ನ ಕೈಯಿಂದ ಕಲಿತ ಕಟೀಲು ಮೇಳದಲ್ಲಿ ಹೋಗಿ ನೋಡಿ ಕಲಿಯಿರಿ ಅಂತ ನಾನು ಕಲಿತಿದ್ದೆ. ಧರ್ಮಸ್ಥಳ ಮೇಳದಲ್ಲಿ ಅದೇ ಸೇರಿದ ವರ್ಷದಲ್ಲಿ ಮತ್ತಿನ ವರ್ಷ ಇದು ಇತ್ತು, ಯಾವುದು ಮುಖ್ಯ ಶ್ರೀವೇಶದಲ್ಲಿ ಯಾವುದು ವಿಘ್ನಧ್ವಂತದಿಂದ ತೆಕ್ಕೊಳ್ಳೋದು ಮುಖ್ಯ ಶ್ರೀವೇಶ ಇದೆಲ್ಲಾಗಿ ಸಿರುವೆ ಇದು ಪೀಠಿಗೆ ಶ್ರೀವೇಶ ಪೀಠಿಗೆ ಶ್ರೀವೇಶ ಇಲ್ಲ, ಶ್ರೀವೇಶ ಆಗಿ ಕತೆ ಶುರುವಾಗ್ತಿತ್ತು. ಧರ್ಮಸ್ಥಳ ಮೇಳದಲ್ಲಿ ನಾನು ಹೋಗುವಾಗ ಏನಾಯಿತು ಅಂದರೆ ಅಲ್ಲಿ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಕೆಲವು ಈ ಅಲ್ಲಿ ಮಾರತಿ ಕರ್ಣ ಹೀಗೆಲ್ಲ ಆಟ ಇತ್ತು. ಆ ಧರ್ಮಸ್ಥಳ ಮೇಳಕ್ಕೆ ಹೋಗುವ ಮೊದಲು ನಾನು ಒಂದು ಕಡೆಯಲ್ಲಿ ಸ್ವಲ್ಪ ಮುಂದೆ ಹೋದೆ. ಈಗ ಕತೆ ಹೇಳುವಾಗ ಕೂಡ್ಲು ಮೇಳ ಇದಾದ ಮೇಲೆ ನಾನು ಒಂದು ವರ್ಷ ಮನೆಯಲ್ಲಿರುವಾಗ ಮೇಳದ ಬದಲಿಗೆ ಹೋಗ್ತಿದ್ದೆ. ಈ ಮೇಳದಲ್ಲಿ ಇದ್ದ ಕಲಾವಿದರೆಲ್ಲ ಮೇಳ ಬಿಟ್ಟು ಹೋದರು ಅಂತ ಹೇಳೋದಿಲ್ಲ, ಅವರು ಮೇಳದಲ್ಲಿ ಹೋದರು, ಅವರು ಅವರು ಆರು ಪೌಂಡ ಏನು ಪೋಪೆ ಅಂತೇಳಿ ಕೆಲವು ಇದರಲ್ಲಿ ಮೇಳ ಹೋದ ಮೇಲೆ ಮೇಳ ನಡಿಬೇಕಲ್ಲ. ಇದೇ ಪೆರೋಡಿ ನಾರಾಯಣ ಹಾಸ್ಯಗಾರರ ಇದಕ್ಕೆ ಆವಾಗ ಪಾಪಣ್ಣ ವಿಜಯ ಎಲ್ಲ ಇದಾಗ್ತಿದ್ದ, ಒಳ್ಳೆ ರೈಸ್ತಿದ್ದ ಇದಿದ್ದು. ಆವಾಗ ಹೋಗುವ ಈ ಚೆನ್ನಪ್ಪ ಗೌಡರು, ನಾವು ಮುಂಡ್ರುವಾಜ ರಾಮಚಂದ್ರ ಭಟ್ರು ಅವರ ಬದಲಿಗೆ ಅಂತ ಹೋದು ನಾವು. ಆವಾಗ ಅವರು ಈ ಗುಣಸುಂದರಿ ಪಾತ್ರ ಎಲ್ಲ ಅದು ಮೊದಲು ಮಾಡ್ತಾ ಇದ್ದದ್ದು ಪಾತಾಳದವರು. ಪಾತಾಳದವರು ಮಾಡಿದ ಮೇಲೆ ಅದನ್ನು ಕೊಕ್ಕಡೇಶ್ವರ ಮಾಡಿದರು. ಪಾಪಣ್ಣ ಅವರೇ ಮಾಡ್ತಾಯಿದ್ರು. ಅವರೇ ಮಾಡ್ತಿರುವಾಗಲೇ ಮೇಳದಲ್ಲಿ ಒಂದೊಂದು ಕಲಾವಿದರೆಲ್ಲ ಹೋಗಿ ನಾರಾಯಣ ಹೆಗ್ಡೆಯವರು ಇದ್ದದ್ದು ಸುರತ್ಕಲ್ ಮೇಳಕ್ಕೆ ಹೋದರು, ಸುರತ್ಕಲ್ ಬಿಟ್ಟು ಅವರು ಧರ್ಮಸ್ಥಳ ಮೇಳಕ್ಕೆ ಹೋದರು. ಎಲ್ಲ ಬದಲಾವಣೆ ಆಯ್ತಲ್ಲ. ಆವಾಗ ಈ ಮೂಲ್ಕಿ ಮೇಳದಲ್ಲಿ ಒಂದು ತಿಂಗಳು ಘಟ್ಟಕ್ಕೆ ಹೋಗಿ ಆಗಿದೆ ಅವರಿಗೆ, ಅಲ್ಲಿ ಯಾರೂ ಇಲ್ಲ. ಸೀದಾ ಊರಿಗೆ ಹೋಗಿ ಜನ ಕರ್ಕೊಂಡು ಬನ್ನಿ ಅಂತೇಳೋ ನನ್ನನ್ನು ಆಗ ನಾನು ತೋಟದಲ್ಲೇ ಕೆಲಸ ಮಾಡ್ತಿದ್ದವನನ್ನು ಹೋಗದೆ ಅಂದರೆ ನಮ್ಮ ಕುಟುಂಬದವರುಗಳು, ನಾನು ಮೊದಲು ಅವನು ಫಸ್ಟ್ ಅವರೊಟ್ಟಿಗೆ ಒಂದು ಹತ್ತು ದಿವಸ ಅವರ ಮೇಳದಲ್ಲಿದ್ದವ, ಹಾಗೆ ಹೋಗೋದೇ ಗೊತ್ತಿಲ್ಲ. ದೊಡ್ಡಪ್ಪ ಒಂದರಿ ಸುಬ್ಬಣ್ಣನ ಕಳಿಸೋಕ್ಕು ಅಂತ ಹೇಳುವ ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ ಅವರು. ಆವಾಗ ಆ ಮೇಳದಲ್ಲಿ ನಾನು ಶ್ರೀಪತಿ ನಿಡ್ಲೆ ಶ್ರೀಪತಿ ರಾಯರು ಪದ್ಯಕ್ಕೆ ಇದ್ದರು. ಆವಾಗ ದೊಡ್ಡ ಭಾಗವತರೆಲ್ಲ ಹೋಗಿ ಆವಾಗ ಈ ವೇಷಕ್ಕೆಲ್ಲ ಆಗಿ ಕೆಲವರನ್ನೆಲ್ಲ ಕರ್ಕೊಂಡು ಬಂದವರು, ಈ ಚೆನ್ನಪ್ಪಗೌಡ, ಮುಂಡ್ರು ಕೊಜೆಯವರು ಮತ್ತೊಂದು ಕೆಲವು ಜನರನ್ನೆಲ್ಲ ಕರ್ಕೊಂಡೋಗಿ ಆಟ ನಡೀತಾ ಇತ್ತು. ನಮಗೊಂದು ಅನುಭವ ಆಯಿತು ಅಲ್ಲಿ, ಅದೆಲ್ಲ ನಮಗೆ ಅನುಭವ ಎಲ್ಲ ಒಳ್ಳೆಯದಾಯಿತು. ವೆಂಕಟ ಮೊದಲಿಗಾರೊಟ್ಟಿಗೆ ಅನುಭವ ಆಯಿತು. ಹಾಗೆ ಇದಾಯಿತು. ಇದು ಈ ಕುರಿಯ ವಿಠಲ ಶಾಸ್ತ್ರಿಗಳ ತಂಗಿಯ ಮಗ ಧರ್ಮಸ್ಥಳ ಮೇಳ ಕುರಿಯದವರಿಗೆ ನಿತ್ತ ಮೇಲೆ ಎರಡು ವರ್ಷ ಮೂಲಿಕೆ ಮೇಳ ಮಾಡಿದರು ಅದೇ ಸೆಟ್ಟಲ್ಲಿ. ಸೆಟ್ಟು ಒಳ್ಳೆಯದು, ಆ ಮೇಳ ಮಾತ್ರ ಆರ್ಥಿಕವಾಗಿ ಇದೆ ಮುಂದೆ ಹೋಗಲಿಲ್ಲ. ತಿರುಗಾಟ ಆ ತಿರುಗಾಟದಲ್ಲಿ ಎರಡು ತಿರುಗಾಟದಲ್ಲಿಯೂ ಚಿಪ್ಪಾರು ಕೃಷ್ಣ ಬಲ್ಲಾಳರು, ನಾನು ಮತ್ತು ಕೋಳೂರು ಗೋಪಾಲ ಭಟ್ರು ಅಂತ, ಉಜಿರೆ ಗೋಪಾಲ ಭಟ್ರು ಅಂತ ಅವರ ಹೆಸರು, ಅವರು ಪದ್ಯಕ್ಕಿದ್ದರು. ಆಗ ಒಂದು ಎರಡು ವರ್ಷ ಅವರು ಆಗ ಅವರ ಮೇಳದಲ್ಲಿ ಅವರು ನನ್ನ ತಂದೆಯವ್ರ ಹತ್ರ ಮೊದಲೇ ಕೂಡ ಕಲ್ತವರು. ಸೀದಾ ಬಂದರು, ಅವ್ರ ತಂದೆಯವ್ರನ್ನ ಮಾವ ಅಂತ ಹೇಳಿದ್ರು, ಸಂಬಂಧದಲ್ಲಿ ದೂರದಲ್ಲಿ ಮಾವ ಆಗಬೇಕು, ಮಾವ ನನಗೆ ಸುಬ್ಬಣ್ಣ ನಾನು ಕಳಿಸಬೇಕು ಮೇಳಕ್ಕೆ ಅಂತ ಹೇಳಿಕೊಂಡು ಹಾಗೆ ಹೋಗಬೇಕಾಯಿತು ನಾನು. ಅಲ್ಲಿ ನನಗೆ ಚೆಂಡೆ ಬಾರಿಸಲಿಕ್ಕೆಲ್ಲ ಒಳ್ಳೆಯ ಅವಕಾಶ ಸಿಕ್ಕಿತು. ಆವಾಗ ಇದೆಲ್ಲ ಇಲ್ಲ. ಈ ಪ್ರ ಮೊದಲು ಮೊದಲು ನಾನು ಮೇಳಕ್ಕೆ ಹೋಗುವ ಇದೊಂದು ವಿಷಯ ಯಾವುದು ಡೈನಮೋ ವಿದ್ಯುತ್ ಎಲ್ಲ ಇರಲಿಲ್ಲ ಆವಾಗ. ನಾನು ಮೇಳಕ್ಕೆ ಸೇರಿದ ಮೇಲೆ ಬಂದದ್ದು. ಅದು ಇರುವಾಗ ಒಂದು ಕ್ರಮ ಬೇರೆ ಇತ್ತು, ಅದು ಬಂದ ಮೇಲೆ ಕ್ರಮ ಬೇರೆ ಆಯಿತು. ಆವಾಗ ಅಡ್ವರ್ಟೈಸಿನ ಬದಲಿಗೆಲ್ಲ ನಾನೊಂದು ಎರಡು ಮೂರು ಸಲ ಚೆಂಡೆ ಬಾರಿಸಿದ್ದಿರ್ಬೋದು, ಕೇಳಿ ಬಾರಿಸ್ಲಿಕ್ಕೆ. ಇನ್ನೊಂದರಿ ಕೇಳುವುದಿಲ್ಲ, ಜ ಅದು ಕೇಳಿ ಇನ್ನೊಮ್ಮೆ ಓ ಅಲ್ಲಿಗೆ ಹೋಗಿ ಬಾರಿಸಬೇಕು, ಚೆಂಡೆ ಬಾರಿಸಬೇಕು ಅಂತೇಳಿ ಒಂದರ ಬಡಿಯೋಕ್ಕಲ್ಲ. ಅಂದರೆ ಅವಾಗೆಲ್ಲ ಮೊದಲೇನೆ ಈ ಆಟ ಶುರುವಾಗುವ ಮೊದಲೆಲ್ಲ ರೆಕಾರ್ಡೆಲ್ಲ ಆಗ್ತಿದ್ರಲ್ಲ, ಅದೆಲ್ಲ ಇರಲಿಲ್ಲ ಮೊದಲು. ಆವಾಗ ಕೆಲವೆಲ್ಲ ಬಾರಿಸಿದ್ದೆ, ನಮಗೊಂದು ಅನುಭವ ಆಯಿತು ಆವಾಗ ಅಲ್ಲಿ ಚೆಂಡೆ ಬಾರಿಸಿ ಬಾರಿಸಿ ಬಾರಿಸಿ. ಆವಾಗ ಒಳ್ಳೆ ಸೆಟ್ಟಿತ್ತದು. ಇದು ಬಣ್ಣದ ಮಾಲಿಂಗ, ಬೇತ ಕುಂಜ, ಧರ್ಮಸ್ಥಳ ಮೇಳದಲ್ಲಿ ಇದ್ದ ಜನಗಳೆಲ್ಲ ಅದರಲ್ಲಿದ್ದರು. ಆವಾಗ ಈ ಧರ್ಮಸ್ಥಳ ಮೇಳಕ್ಕೂ ಹಾಗೆ ನಾನು ಈ ಕುರಿಯ ವಿಠಲ ಶಾಸ್ತ್ರಿಗಳ ಕೊನೆಯ ವರ್ಷ, ವಿಠಲ ಶಾಸ್ತ್ರಿಗಳ ಕೊನೆಯ ವರ್ಷ ಅಂದರೆ ಅಲ್ಲಿ ಕಡತೋಕ ಭಾಗವತರು ಆವಾಗ. ಆವಾಗ ಈ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಶುರುವಾದ ವರ್ಷ ಅದು. ಆಗ ವಿಠಲ ಶಾಸ್ತ್ರಿಗಳೇ ಈಶ್ವರ ಮಾಡಿ ಅವರು ಇದಾದ್ದು, ಅವರಿಗೆ ಇದಾದ್ದು, ಇದು ಹಾರ್ಟ್ ಅಟ್ಯಾಕ್ ಆದ್ದು. ಅವರು ಈಶ್ವರ ಮಾಡಿ ಅಣ್ಣಪ್ಪ ಮಾಡ್ತಿದ್ದರು ಅವರು ಆ ವರ್ಷ. ಅದು ಆ ಸಮಯದಲ್ಲಿ ನಾನು ಇವರ ಬದಲಿಗೆ ಹೋಗುವುದು. ಅಂದರೆ ಚಿಪ್ಪಾರು ಬಲ್ಲಾಳರಿಗೆ ಮನೆಯಲ್ಲಿ ಏನಾದ್ರು ತೊಂದರೆಯಾಗಿ ಬರಬೇಕು ಅಂತಾದರೆ, ಅಥವಾ ತಲೆಂಗಳ ಗೋಪಾಲಕೃಷ್ಣ ಭಟ್ರು, ಚಕ್ಕುಲಿ ಗೋಪಾಲಕೃಷ್ಣ ಅಂತ ಹೇಳಿದ್ರು, ಅವರೆಲ್ಲ ಇದ್ದರು ಅವಾಗ. ಅವರ ರಜೆಗೂ ನಾನು ಹೋಗುದು. ಯಾರನ್ನು ಹೇಳುದು, ಸುಬ್ಬಣ್ಣನ ಹೇಳೋದು, ಮಾಂಬಾಡಿ ಇದ್ದೆ ಅಂದೆ, ಚೆಂಡೆಗಾವತ್ತು ಮೊದಲೆಗಾವತ್ತು. ಹಾಗೆ ನಾನು ಕೂಡ ಹೋದ ಸಮಯದಲ್ಲಿ ನಾನು ವಿಠಲ ಶಾಸ್ತ್ರಿಗಳಿದ್ದಾಗೂ ನಾನು ಕೂಡ ಅಲ್ಲಿ ಚಕ್ರತಾಳ ಬಾರಿಸ್ತಾ ಇದ್ದೆವು. ಅಂದರೆ ನಾನು ಹೋಗದೆ ಬಲ್ಲಾಳರು ಮೇಳ ಅಂದರೆ ರಜೆಯಲ್ಲಿ ಹೋಗಲಿಕ್ಕಿಲ್ಲ. ಆವಾಗ ಬಸ್ಸುಗಳು ಒಬ್ಬರನ್ನು ನೋಡದೆ ಒಬ್ಬರು ಹೋಗುವುದಿಲ್ಲ, ಅವರು ಬತ್ ಬಾರದೆ ಎಲ್ಲರೂ ಬಾರದಿದ್ದರೆ ಆಯಿತು. ಹಾಗೆ ನಾನು ರಜೆಗೆ ಕೂಡ ಹೋಗ್ತಾ ಇದ್ದೆ ಧರ್ಮಸ್ಥಳ ಮೇಳಕ್ಕೆ. ಆವಾಗಲೇ ನನಗೆ ಕಡತೋಕದವರೊಟ್ಟಿಗೆ ಅವರು ನಾನು ಅಶ್ವತ್ಥಾಮ ಅಂತ ಹೇಳಿದ್ರು, ಗುರುಗಳ ಮಗ ಅಲ್ವ ನಾನು, ಅವರು ನನಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಆ ವರ್ಷ ನನಗೆ ಶಾಸ್ತ್ರಿಗಳ ಲಾಸ್ಟ್ ತಿರುಗಾಟದಲ್ಲಿ ಅದೊಂದು ಒಳ್ಳೆಯ ಅನುಭವ ನನಗೆ ಶಾಸ್ತ್ರಿಗಳೊಟ್ಟಿಗೆ. ಇದು ಶಾಸ್ತ್ರಿಗಳ ಬ್ರಹ್ಮಕಪಾಲದ ಈಶ್ವರ ಇದೆಲ್ಲ ಇದೆ. ಹಾಗೆ ನಾನು ನೋಡಿದ್ದೆ. ಹಾಗೆ ಕುರಿಯ ವಿಠಲ ಶಾಸ್ತ್ರಿಗಳು ಮದ್ರಾಸಿಗೆ ಒಂದು ಡೈರೆಕ್ಷನ್ಗೆ ಅಂದರೆ ನಿರ್ದೇಶನಕ್ಕೆ ಅಲ್ಲಿ ಕರ್ನಾಟಕ ಸಂಘದಲ್ಲಿ ವಿಠಲ್ ರಾವು ಮತ್ತು ನಮ್ಮ ಐತಾಳರು, ಪಣಮೂರು ವೆಂಕಟರಾಯ ಐತಾಳರು ಅಂತ ಇದ್ದರು. ಅವರು ನಮ್ಮ ಪಾಲಿಟೆಕ್ನಿಕ್ ಡಿಪ್ಲೊಮಾ ಅಲ್ಲಿ ಲೆಕ್ಚರರ್ ಆಗಿದ್ದವರು. ಅವರು ಅವರು ಅವರ ಪುರೋಹಿತರು ಹೌದು, ಚೆಂಡೆ ಮೊದಲು ಬಾರಿಸಿದರು, ಪ್ರಸಿದ್ಧ ಮಹಿಷಾಸುರ ಮಾಡುವ ಪಾತ್ರಧಾರಿ ಹೌದು, ಚೆಂಡೆ ಮೊದಲು ಬಾರಿಸಿದ್ರು, ಎಲ್ರಿಗೂ ಗೊತ್ತಿರುವ ವಿಷಯ ಅವರು. ಅವರು ಮದ್ರಾಸಲ್ಲಿ ಇದ್ದರು. ಅವರು ವಿಠಲ ಶಾಸ್ತ್ರಿಗಳ ಹತ್ರ, ಶಾಸ್ತ್ರಿಗಳು ಆವಾಗ ರಿಟೈರ್ಡ್, ಇದು ನೀವು ಬರುವಾಗ ಒಂದು ಎರಡು ತಿಂಗಳಿಗೆ ಅಲ್ಲಿ ಕೂತುಕೊಳ್ಳುವಂಥ ಒಬ್ಬರು ಚೆಂಡೆ ಮದ್ದಲೆಯವರನ್ನು ಕರ್ಕೊಂಡು ಬರಬೇಕು ನಿಮಗೆ ಅಲ್ಲಿ ಪ್ರಾಕ್ಟೀಸಿಗೆ. ಅಲ್ಲಿ ಆಟಕ್ಕಾಗುವಾಗ ದೊಡ್ಡ ಗರಿವಾಗೋದ್ರು ಮತ್ತು ನರಸಿಂಹ ಭಟ್ರು ಚೆಂಡೆಗೆ ಬರ್ತಿದ್ರು, ಪ್ರಾಕ್ಟೀಸಿಗೆಲ್ಲ ಆಗುವಾಗ ಒಬ್ಬರು ಬೇಕು ಅಂತ ಹೇಳಿಕೊಂಡು ವಿಠಲ ಶಾಸ್ತ್ರಿಗಳು ಏನು ಮಾಡೋದು, ವಿಠಲ ಶಾಸ್ತ್ರಿಗಳು ನಾನು ಸಣ್ಣಾಗಿರುವಾಗಲೇ ಮನೆಗೆ ಬಂದರೆ ಅವರು ತಂದೆಯವರಿಗೆಲ್ಲ ನಮಸ್ಕಾರ ಮಾಡುತ್ತೇವೆ ಹೋಗ್ತಾ ಇದ್ದವರು ಅವರು. ಎಂಥ ಮಾಣಿ ಎಂತ ಮಾಡುತ್ತಾ ಆಗ ಎಂತ ನನ್ನನ್ನು ಗೊತ್ತುಂಟು, ಆ ಮಾಣಿಯ ಸುಬ್ಬಣ್ಣ ಇದು ಸುಬ್ಬಣ್ಣ ಅನ್ನು ಹೇಳಿ ಅಂತ ಕುರಿಯದಿಂದ ಜನ ಬಂತು ಎಂತ ನನಗೆ ದೊಡ್ಡ ಭಾಗ್ಯ ಸಿಕ್ಕಿದಾಗ ಆಯ್ತು ಅಲ್ಲಿ. ಶೆಟ್ಟಿ ಮದ್ರಾಸಿಗೆ ಹೋಗುದು, ಮದ್ರಾಸಿಗೆ ರೈಲಲ್ಲಿ ಕೂತ್ಕೊಂಡೆಲ್ಲ ಹೋಗುವುದಲ್ಲ, ಖುಷಿ ಆಯಿತು. ಆಗ ಅಲ್ಲಿ ಎರಡು ತಿಂಗಳು ಅವರೊಟ್ಟಿಗೆ, ಅದೊಂದು ಮರೆಯಲಾರದ ಒಂದು ನನಗೆ ಅನುಭವ. ನಾನು ಮನೆಯಲ್ಲಿಯೂ ತಂದೆಯವರು ಹೇಳಿಕೊಡ್ತಾ ಇದ್ದ ಕೆಲವು ಪೆಟ್ಟುಗಳನ್ನು ಕೇಳಿದೆ, ಕಟೀಲು ಮೇಳದಲ್ಲಿಯೂ ಕೆಲವು ವಿಷಯಗಳನ್ನೆಲ್ಲ ಕೇಳಿದೆ. ಎಲ್ಲ ವರ್ಷದಿಂದ ವರ್ಷಕ್ಕೆಲ್ಲ ಬದಲಾವಣೆಗಳು ಇರ್ತದೆ. ಹಾಗೆ ಅಲ್ಲಿ ವೇಷದಲ್ಲಿಯೂ ಹಾಗೆ ಕುಟ್ಯಪ್ಪನ್ನು ವೇಷವನ್ನು ನೋಡಿದ್ದೇನೆ ನಾನು. ಮತ್ತು ಕುಟ್ಯಪ್ಪ ಚಂದ್ರಗಿರಿ ಎಂಬ ಬಣ್ಣದ ಮಾಲಿಂಗ ಇದನ್ನೆಲ್ಲ ನಮಗೆ ನೋಡಿ ಅವರ ಪರಿಚಯವೂ ಆಯಿತು, ಅವರ ವೇಷ ಪರಿಚಯವೂ ನಮಗೆ ಆಯಿತು. ಚೆಂಡೆ ಮದ್ದಲೆಯಲ್ಲಿಯೂ ಹಾಗೆ ಕೃಷ್ಣ ಮದ್ದಲೆಗಾರರದ್ದು ಗೊತ್ತಾಯಿತು, ಧರ್ಮಸ್ಥಳ ಮೇಳದಲ್ಲಿಯೂ ಹಾಗೆ ಇವ್ರದ್ದೆಲ್ಲ ಅನುಭವ ಆಯಿತು. ಈ ವಿಠಲ ಶಾಸ್ತ್ರಿಗಳು ಧರ್ಮಸ್ಥಳ ಮದ್ರಾಸಿಗೆ ನಾನು ಕರ್ಕೊಂಡೋದ ಮೇಲೆ ಅಲ್ಲಿ ವಿಠಲರಾಯರ ಮನೆಯಲ್ಲಿ ನಮಗೆ ವ್ಯವಸ್ಥೆ, ಊಟ ಕಾಫಿಗೆಲ್ಲ ಒಳ್ಳೆಯ ವ್ಯವಸ್ಥೆ ಆವಾಗ, ಎ ಗ್ರೇಡಿನ ವ್ಯವಸ್ಥೆಯಲ್ಲಿ ವಿಠಲ ಶಾಸ್ತ್ರಿಗಳಿಗೂ ಹಾಗೆ ಅವರಿಗೆ ನಿತ್ಯ ದಿವಸದಲ್ಲಿ ಒಂದು ತುಂಬ ಒಂದು ತುಂಬ ಮಾತ್ರೆಗಳು, ಅದಕ್ಕೂ ಟಾನಿಕ್ ಎಲ್ಲ ತೆಕ್ಕೊಳ್ಬೇಕಾಗಿತ್ತು. ಅವರು ಅವರು ಪ್ರಾಕ್ಟೀಸ್ ಮಾಡಿ ಅವರನ್ನು ಕರ್ಕೊಂಡು ಹೋಗೋದು, ಅಲ್ಲಿ ನಾನು ಹೋಗುವುದು ಅವರೊಟ್ಟಿಗೆ. ಅಲ್ಲಿ ಪ್ರಾಕ್ಟೀಸಿಗೆ ನಾನು ಚೆಂಡೆ ಬಾರಿಸೋದು, ಮೊದಲೇ ಬಾರಿಸೋದು, ಇದಕ್ಕಾಗುವುದು. ಅವರು ಅಭಿನಯ ಮಾಡಿ ಹೇಳಿಕೊಡೋದು ನೋಡಿದೆ ನಾನು. ಅವರು ಅದು ಗಿಡ ವಂಚ ಅದಾಗಲ್ಲ, ಅದು ಹೀಗೆ ಅಂತ ಅವರು ಹೀಗೆಲ್ಲ ಮಾಡಿಕೊಂಡು ಇದು ತೋರಿಸೋದು, ಈಗ ಕೈ ಬರಬೇಕು, ಇದನ್ನೆಲ್ಲ ಮಾಡೋದು, ಏನು ಅಂತ ಕೇಳುವಾಗ ಹೀಗೆ ಮಾಡೋದಲ್ಲ, ಏನು ಹೀಗೆ ಮಾಡಬೇಕು, ಬಾ ಅಂತ ಹೇಳುವಾಗ ಹೀಗಲ್ಲ ಹೀಗೆ ಮಾಡಬೇಕು, ಹೋಗು ಅಂತ ಹೇಳುವಾಗ ಇಂಚಾಣ ಪುನಃ ಆಯಿತು, ಹೀಗೆ ಮಾಡಿ ಅಲ್ಲಿವರೆಗೆ ಹೋಗಿ ತೋರಿಸಿ, ಇದೆಲ್ಲ ಅವರು ನೋಡಿ ಅವರು ಭಾರಿ ಅಭಿನಯ ಕೂಡ ನನಗೆ ಭಾರಿ ಖುಷಿಯಾಯಿತು. ಈ ಐತಾಳರು ಇದ್ದರು ಅವಾಗ ಡೈರೆಕ್ಷನ್ ಮಾಡಿ ವಿಠಲ್ ರಾಯರಿಗೆ ಹೇಳಿಕೊಡೋದು ಅವರು. ಆವಾಗ ಆ ಮುಮ್ಮೇಳ ಹೇಗೆಲ್ಲ ಹೋಗ್ತದೆ ನಮಗೆ ಗೊತ್ತಾಯಿತು. ಬರೀ ಕುಣಿಯುವುದಲ್ಲ, ಅಲ್ಲಿ ಒಂದು ಅಭಿನಯ ಹೇಗಿತ್ತು, ಅಲ್ಲಿ ಒಂದು ವಿಠಲ ಶಾಸ್ತ್ರಿಗಳು ಒಂದು ಕೆಂಡವೇ ಆಗಲಿ ಲೋಕ ಅಂತ ಹೇಳುವಾಗ ಮಾಡುವ ಅಭಿನಯ, ಒಂದು ದುರುಳರು ಅಂತ ಹೇಳುವಾಗ ಹೀಗೆ ಮಾಡುವುದು, ಅದನ್ನೆಲ್ಲ ನೋಡಿದ ಒಂದು ಅನುಭವ ನನಗೆ ತುಂಬ ಇದಾಯಿತು. ಮನೆಯಲ್ಲಿ ಹೋಗಿ ತಂದೆಯವರು ಹೇಳ್ತಿದ್ರು, ಅಯ್ಯಪ್ಪ ಬಂದರು ಹೀಗೆ ಮಾಡ್ತಿದ್ದ, ಮಾಡುವ ಹಾಗೆ ಮಾಡ್ತಿದ್ದ, ಹೀಗೆ ಮಾಡ್ತಿದ್ದ, ತಂದೆಯವರು ಎಲ್ಲ ಹೇಳಿ ತೋರಿಸಿದ್ರು. ತಂದೆಯವರು ಪ್ರಾಯ ಆಗುವಾಗ ತುಂಬ ಆಗಿದ್ದದ್ದೆಲ್ಲ ಹೇಳ್ತಿದ್ರು. ತುಂಬ ಕೇಳುವಾಗ ಅವರು ಕೆಲವರು ಹೋಗ್ತಿದ್ರು, ಇವರ ಹಳೆ ಕತೆಗೆ ಕೇಳಲಿಕ್ಕೆ ಅಂತ. ಇದು ನಾನು ಹೇಳಿದ ಹಳೆ ಕತೆಗಳೇ ಇಲ್ಲಿ. ಹಾಗೆ ಅದೆಲ್ಲ ಅನುಭವ ಆಯಿತು. ಅಗರಿ ಭಾಗವತರು ಆಟದಿಂದ ಒಂದೆರಡು ದಿವಸ ಮೊದಲೇ ಬಂದಾರೆ ಅಲ್ಲಿಗೆ. ಅವರು ಭಾಗವತರು ಇದ್ದು ಪ್ರಾಕ್ಟೀಸ್ ಒಂದೆರಡು ಪ್ರಾಕ್ಟೀಸ್. ಆವಾಗ ಈ ಭಾಗವತರು ಪದ ಹೇಳೋದು ಕೇಳಿತು. ಆವಾಗ ನರಸಿಂಹ ಭಟ್ರು ಇವತ್ತು ಬರೋದಿಲ್ಲ, ಇಲ್ಲಿದ್ದಾರೆ, ಅವರು ಆಟಕ್ಕಾಗೂ ಬರೋದು ಅಂತಾಯಿತು. ಮಾಂಬಾಡಿ ಸುಬ್ಬಣ್ಣ ಇದ್ದಾನೆ, ಅವರು ಸಾಕು. ನರಸಿಂಹ ಭಟ್ರು ಹಾಗೆ ಮಾಮ ಅವ ಇದ್ದಾನಲ್ಲ. ಆಗ ಅಲ್ಲಿ ಆ ಆಟಕ್ಕೆ ಚೆಂಡೆ ಬಾರಿಸೋದು ಮೊದಲೇ ಬಾರಿಸೋದು ಅಂತ ನೋಡುವಾಗ ನಾನು ನೋಡಿದ ರಂಗಸ್ಥಳದ ಕ್ರಮಗಳು, ಅಲ್ಲಿ ನ ಅವರು ಹೇಳಿಕೊಟ್ಟು ವಿಠಲಶಾಸ್ತ್ರಿಗಳು ಅಂದರೆ ಅವರು ಭರತನಾಟ್ಯ ಕಲಿತು ಎಲ್ಲ ಅಭಿನಯ ಶಾಸ್ತ್ರೋಕ್ತ ಭಕ್ತನ ಇದು ಭರತನಾಟ್ಯವನ್ನೆಲ್ಲ ಕಲಿತವರು ಅವರು. ಮತ್ತು ಕಿನ್ನರ ನೃತ್ಯ ಇದನ್ನೆಲ್ಲ ಕಲಿತು ಇದು ಅಧ್ಯಯನ ಮಾಡಿದವರು. ಅವರೊಂದು ಅಲ್ಲಿ ಡೈರೆಕ್ಷನ್ ಮಾಡುವಾಗ ಮುಮ್ಮೇಳ ಹೇಗಿರಬೇಕು ಅದನ್ನು ನೋಡಿ ಸಾಧಾರಣ ಇದು ಆಯಿತು. ಹಾಗೆ ಅಲ್ಲಿ ಅವರ ಆಟಕ್ಕೆ ಚೆಂಡೆ ಬ ಬಾರಿಸುವಾಗ ಬಾರಿಸೋ ಕ್ರಮ ಗೊತ್ತಾಯಿತು. ಸೊ ಹಾಗಲ್ಲ, ಹೀಗೆ ಬಾರಿಸಬೇಕು ಅಂತ ಅವರು ನನಗೆ ಹೇಳ್ಯಾರ. ಆವಾಗ ಅವರ ಅವರ ಕೈಯಿಂದಲೂ ಅನುಭವ ಅದು ಭಾರಿ ಖುಷಿ ಆಯಿತು. ಕುಣಿಯವರೇ ನಮಗೆ ಹೇಳಿಕೊಟ್ಟರೆ ಒಳ್ಳೆಯದಾಗುತ್ತೆ, ಅವರಿಗೆ ಬೇಕಾದ. ಕೆಲವರು ಹೇಳುವುದಿಲ್ಲ, ಅಲ್ಲಿ ಆರು ಪುಟ್ಟು ಇಂಚ ಆಪುಂಡು ಇಂಚ ಆಪುಂಡು ಇನ್ನೊಬ್ಬರ ಹತ್ರ ಹೇಳ್ತಾರೆ, ಪ್ರತ್ಯಕ್ಷ ಹೇಳುವುದಿಲ್ಲ. ಅದನ್ನು ಮತ್ತು ನಾನು ಕದು ಮೇಳಕ್ಕೆ ಹೋಗಿರುವಾಗ ನಾನು ಹುಡುಗನ ಹತ್ರ ಕೇಳುದು, ನಾನು ಬಾರಿಸೋದು ಹೇಗಾಗುತ್ತಪ್ಪ, ನಿಮಗೆ ನೀವು ಉರುಳಿಗೆ ಬರಬೇಕು ದೊಡ್ಡಾಗ ಬರಬೇಕು? ಅವರು ಹೇಳಿದ್ದನ್ನು ಕೂಡ ನಾನು ಕುಣಿತಿದ್ದೆ. ಯಾಕೆಂದರೆ ಹೊಂದಾಣಿಕೆಗೆ ಬೇಕಾಗಿ. ಕೆಲವರು ಹೊಂದಾಣಿಕೆ ಇಲ್ಲ, ಸರಿ ಇಲ್ಲ ಇದ್ದನ್ನು ಅವ ಅವರನ್ನು ಇದು ಮಾಡಿ ಮಾಡ್ತಿದ್ರು. ಅಲ್ಲಿ ಜಿಗುಪ್ಸೆ ಬರುವಾಗ ಮಾಡ್ತಿದ್ರು ಮೊದಲು, ರ್ಯಾಂಗಿಂಗ್ ಮಾಡಿದ ಹಾಗೆ ಕೆಲವರನ್ನು ಮೇಳದಲ್ಲೆಲ್ಲ ಕೆಲವರು ನಡೀತಿತ್ತು. ಏ ನೀವು ಸರಿ ಮಾಡದಿದ್ದರೆ ನಾನು ರಂಗಸ್ಥಳದಲ್ಲಿ ನೋಡ್ತೇನೆ ಅಂತ ಹೇಳೋದಿಲ್ವ ಕೆಲವರು, ಹೀಗೆಲ್ಲ ಇತ್ತು. ಹಾಗೆ ಈ ಶಾಸ್ತ್ರಿಗಳಿಗೆ ಒಂದು ಒಟ್ಟಿಗೆ ಒಂದು ಅನುಭವ ಆಗುವಾಗ ಅಲ್ಲಿ ಕಡಂದೇಲು ಪುರುಷೋತ್ತಮ ಭಟ್ರು ಅಂತ ಒಳ್ಳೆಯ ಪ್ರಸಿದ್ಧ ತಿರುವೇಶ್ವರಿ ಅವರು ಆವಾಗ ಮಡ್ರಾಸಿನಲ್ಲಿ ಅವರದ್ದು ಯಾವಾಗಲೂ ಒಂದು ಐದಾರು ಆಟ ಆಗ್ತಿತ್ತು. ದಾಸ್ ಪ್ರಕಾಶ್ ಹೋಟ್ಲು, ವುಡ್ಲ್ಯಾಂಡ್ಸ್, ಕೃಷ್ಣರಾಯರು ಇವರೆಲ್ಲ ಒಂದು ಪ್ರೋತ್ಸಾಹದಲ್ಲಿ ಅವರು ಆಟಕ್ಕೆ ಆರ್ಥಿಕವಾಗಿ ಅವರು ಇದು ಸೆಟ್ಟು ಕೊಂಡೋಗುದು. ಆವಾಗ ಆವಾಗ ಹಿರಾಮೇಳದ ಸೆಟ್ಟು ಕೊಂಡೋಗುದವರು. ಆಗ ನರಸಿಂಹದಾಸರು ಅಂತ ಬಡಗಿನ ಭಾಗವತರಲ್ಲಿ ಅವರ ಅಲ್ಲಿ ನಾನು ಹೇಗೋ ಸುಬ್ಬಣ್ಣ ಇದ್ದಾನಲ್ಲ, ನಮ್ಮ ಆಟ ಉಂಟು ಒಂದು ಹತ್ತು ದಿವಸಗಳದ್ದು, ಅವರನ್ನು ನಿಲ್ಲಿಸುವ ಹಾಗೆ ನನ್ನನ್ನು ಅಲ್ಲಿ ನಿಲ್ಲಿಸಿ ನಾನು ಮತ್ತೆ ಅವ ಅಲ್ಲಿಗೂ ನರಸಿಂಹ ಭಟ್ರು ಬರ್ತಾರೆ. ಅಲ್ಲಿ ಪದ್ಯಕ್ಕಾಗೋಗಿಲ್ಲ, ಅಲ್ಲಿ ನರಸಿಂಹದಾಸರ ಪದ್ಯಕ್ಕೂ ಅವರಿಗೂ ನಾನು ವಿಶೇಷ, ಈ ಮಾಂಬಾಡಿಯವರ ಮಗ ಅಂತ ನನಗೆ ಇದಾಯಿತು. ಹಾಗೆ ಅವ್ರದ್ದು ಒಂದು ನನಗೆ ಸ ಸಿಕ್ಕಿತ್ತು. ಅಲ್ಲಿ ಅವರದ್ದು ಹಾಗೆ ದಾಸಪ್ರಕಾಶ ಇವ್ರದ್ದೆಲ್ಲ ನಮಗೆ ಪರಿಚಯ ಆಯಿತು. ಅವರು ಅವರಿಗೆಲ್ಲ ಗೊತ್ತುಂಟು, ನಮ್ಮ ತಂದೆಯವ್ರನ್ನ ಹೆಸರು ಕೇಳಿ ಗೊತ್ತಿತ್ತು. ಓ ಅವು ಮಾಂಬಾಡಿ ಅಂಕಲ್ನ ಮಗನ, ಅವು ಮಾಂಬಾಡಿ ಗುರುಗಳು ಅಂತೇಳಿ ತಂದೆಯವರಿಗೆಲ್ಲ ಬೆಲೆ ಕೊಡ್ತಾ ಇದ್ದವರು. ಹಾಗೆ ನನಗೂ ಪ್ರೋತ್ಸಾಹ ಸಿಕ್ಕಿತು. ಮತ್ತು ಬಂದ ಮೇಲೆ ವಿಠಲ ಶಾಸ್ತ್ರಿಗಳು ನನ್ನನ್ನು ಧರ್ಮಸ್ಥಳ ಮೇಳಕ್ಕೆ ಸೇರಿಸಿದ್ದು. ಅಲ್ಲಿ ವೀರೇಂದ್ರ ಹೆಗಡೆಯವರು ಪಟ್ಟಾದ ವರ್ಷ. ಆವಾಗ ಈ ಕುಂಬಳ ಸುಂದರರಾವು ಅವರು ಸುರತ್ಕಲ್ಲಿಂದ ಅದಕ್ಕೆ ನಾನು ಹೊಸ ಪ್ರವೇಶ ನಮ್ಮದಲ್ಲಿ. ಆವಾಗ ಈ ಕುಂಬಳೆ ಶ್ರೀಧರ, ನಮ್ಮ ಶ್ರೀಧರ ಭಂಡಾರಿ, ನಾರಾಯಣ ಹೆಗಡೆಯವರು, ಎಂಪೆಕಟ್ಟೆ ಎಲ್ಲ ಆ ಮೇಳದಲ್ಲಿ ಇದ್ದರು ಆವಾಗ, ಪಾತಾಳದವರು ಇದೆಲ್ಲ ಇದ್ದರು. ಈ ಧರ್ಮಸ್ಥಳ ಮೇಳಕ್ಕೆ ಸೇರಿದ ಮೇಲೆ ನಾನು ಸೇರಿದ ಎರಡು ವರ್ಷ ನರಸಿಂಹಭಟ್ರು ಚೆಂಡೆ ಮೊದಲಿಗೆ. ಆವಾಗ ಹಾಸ್ಯಕ್ಕಿದ್ದದ್ದು ಎರಡು ವರ್ಷ ಪೆರೋಡಿ ನಾರಾಯಣ ಹಾಸ್ಯಗಾರರು. ಇಲ್ಲಿ ಏನಾಯಿತು ಅಂದರೆ, ನಾನು ಹೇಳಬಾರ್ದು ಹೇಳಿ ಹೇಳ್ತೇನೆ ಕೆಲವು, ನರಸಿಂಹಭಟ್ರು ಪಾಪ ಅವರು ಹಗಲು ತುಂಬ ಕೃಷಿ ಅವ್ರ ಮನೆಯಲ್ಲಿ ಹೋಗಿ ಎಲ್ಲ ಬಾರಿಸಿ ಚೆಂಡೆ ಬಾರಿಸ್ತಾಯಿದ್ರು, ಬೆಳಿಗ್ಗೆವರೆಗೆ ಎಲ್ಲ ಚೆಂಡೆ ಬಾರಿಸ್ತಾಯಿದ್ರು. ಅವರು ಬಾರಿಸೋದು ಕಣ್ಣು ಮುಚ್ಚಿಕೊಂಡು ಬಾರಿಸೋದು ಅಂತ ಲೆಕ್ಕ. ಅವರು ಕಣ್ಣು ಮುಚ್ಚಿಸೋದಲ್ಲ, ಅವರ ಕಣ್ಣೇ ಹಾಗೆ. ಅವರು ಕೆಲವು ಬಾರಿಸ್ತಾ ಇರುವಾಗ ಅವ್ರದ್ದು ಇದಕ್ಕೆ ಹೆಂಚಿನ ಮಾರಿ ಚೆಂಡೆ ಬಿಟ್ಟರು ಅಂತ ಹೇಳಿಕೊಂಡು ಅವರನ್ನು ಕೆಲವರು ಹಾಗಲ್ಲ, ಅದನ್ನು ಮತ್ತೆ ಹೋಗಿ ಮೇಳದಲ್ಲಿ ಇಡ್ತಾಯಿದ್ರು ನಮಗೆ ಹಾಗೆ ಹೀಗೆ ಅಂತೇಳಿ. ಹಾಗೆ ಹಾಸ್ಯಕ್ಕೆ ಹೋಗಿ ಈ ಬೇರೋಡಿ ನಾರಾಯಣ ಹಾಸ್ಯಗಾರರು ಅವರು, ನಾನು ಹೇಳೋದು ಯಾಕೆಂದರೆ ಒಂದು ಮೇಳದ ಒಂದು ದನಿಗಳು ಮತ್ತು ಮೇಳದ ವಿಷಯ ಬಗ್ಗೆ ಇಲ್ಲಿ ಹೇಳೋದು. ಅಲ್ಲಿ ನಾರಾಯಣ ಹಾಸ್ಯಗಾರರು ಅವರು ಮಾತಾಡೋದು ಮಾತಾಡೋದು ಜಾಸ್ತಿ. ಬ್ರಹ್ಮ ಮಾಡಿ ಕುಂಬಳೆ ಸುಂದರ ಹತ್ರ ಹೆಂಚಿನ ಮಾರ ಹಾಸ್ಯಗಾರರು ಕಂಡ ಹೊಟ್ಟೆ ಪಾತೇರು ಬೇರೆ. ಆವಾಗ ಈ ಜೋಯಿಸರು ಬಂದು ಸೇರಿದರು ಅಲ್ಲಿ, ಸುಂದರಣ್ಣ ಇವರ ಹತ್ರ ಮಾತಾಡಿ. ಆವಾಗ ಇವರು ಏನು ಮಾಡಿದರು, ಇಲ್ಲಿ ನರಸಿಂಹಭಟ್ರನ್ನು ಹಾಸ್ಯಗಾರರು ಪೆರೋಡಿ ನಾರಾಯಣ ಹಾಸ್ಯಗಾರನು ಮೇಳದಲ್ಲಿ ಈಗ ಎಲ್ಲ ಎರಡು ಮೂರು ಮೂರು ಜನ ಇರ್ತಾರಲ್ಲ, ಅವರನ್ನು ನೀವು ಬರುವ ವರ್ಷ ಬೇಕಿದ್ದರೆ ಬೇರೆ ಮೇಳಕ್ಕೆ ಹೋದರೂ ತೊಂದರೆ, ನಾನು ನೋಡ್ತಾ ಇದ್ದೆ ಇದನ್ನು. ಅಲ್ಲಿ ಬಲ್ಲಾಡ್ರನ್ನು ಮಾಡಿದರು. ಬಲ್ಲಾಡ್ರು ಹಾಗೆ ಆವಾಗ ಭೂಮಸುದೆ ಬಂದು ಇದೆಲ್ಲ ಹೋಯ್ತಲ್ಲ, ಬಲ್ಲಾಡ್ರ ಮನೆತನ ಹಾಕೊಳ್ಳಿ, ಭೂಮಸು ಶಾಲೆ ಎಲ್ಲ ಹೋದ ಮೇಲೆ ಐದಾರು ಮಕ್ಕಳು ಉಂಟು, ಮೇಲೆ ಹೋಗಬೇಕಲ್ಲ, ಮೇಳಕ್ಕೆ ಸೇರಿದರು ಅವರು. ಮೇಳಕ್ಕೆ ಕಾಯಿಸಾಯ್ತು ಅವರಿಗೆ, ತಾಳ ಮೊದಲಿಗೆಲ್ಲ ಹೋಗಿ ಬರ್ತಾಯಿದ್ದವರು ಅವರು. ಅವರು ಮೇಳಕ್ಕೆ ಸೇರುವಾಗ ಅವರು ಅವರು ಬರ್ತಾರಂತ ಆಗುವಾಗ ಏನಾಯಿತು, ಅದು ನರಸಿಂಹಭಟ್ರನ್ನು ಇದು ಮಾಡಿದರು ಅವರು. ಮರು ವರ್ಷ ನರಸಿಂಹಭಟ್ರೆ ನನ್ನ ಹತ್ರ ಹೇಳಿದರು, ನನ್ನ ಅಂತ ಮರು ವರ್ಷ ಬೇರೆ ಇನ್ನೊಂದು ಅಂದರೆ ನಾನು ಅವರಿಗೆ ಮತ್ತೆ ಕಟೀಲಿನಲ್ಲಿ ಆಶ್ರಯ ಸಿಕ್ಕಿತ್ತು, ಕಟೀಲು ಮೇಳದಲ್ಲಿ ಎಲ್ಲ ಇದು ಮಾಡಿದರು. ಅವರ ಮಗ ಈಗ ಕೋಟ್ಯಾಧಿಪತಿಯವರು ಇದು. ಹಾಗೆ ನಾರಾಯಣಾಚಾರ್ಯರು ಆಗಿ ಅದು ಜೋಯಿಸರು ಸೇರಿದರಲ್ಲಿ. ಜೋಯಿಸರು ಸೇರುವಾಗ ಈ ಕುಳಕಲ್ನವರನ್ನು ಒಂದು ಕೆಲವು ವರ್ಷ ಅವರಿದ್ದರು, ಒಟ್ಟೊಟ್ಟಿಗಿದ್ದರು. ಈ ನಾರಾಯಣಾಚಾರ್ಯರನ್ನು ಮೇಳವನ್ನು ಬಿಟ್ಟಿದ್ದಾರೆ ಅವರು. ಇದು ನನಗೇನಾಯಿತು, ಎಷ್ಟು ವರ್ಷ ಆದರೂ ಈ ಮೇಳದ ತಿರುಗಾಟಗಳುಂಟಲ್ಲ ಸರ್, ಅನುಭವಕ್ಕಾಯಿತು. ಅದೇ ವೃತ್ತಿ ಮಾಡಿಕೊಂಡು ಮುಂದೆ ಹೋಗೋದು. ಪ್ರತಿಯೊಂದು ವರ್ಷದಲ್ಲಿ ಒಂದು ಮೇಳದಲ್ಲಿದ್ದವ ನೋಡಿ, ಅಲ್ಲಿ ಕದ್ರಿ ವಿಷ್ಣು ಕಟೀಲು ಮೇಳಕ್ಕೆ ಬರುವ ಮೊದಲು ಕೂಡ್ಲು ಮೇಳದಲ್ಲಿದ್ದರು, ಅದನ್ನು ಮೊದಲು ಮತ್ತೊಂದು ಮೇಳದಲ್ಲಿದ್ದರು. ಈ ಪಡ್ರೆ ಚಂದು ಹಾಗೆ ಕಟೀಲು ಮೇಳಕ್ಕೆ ಬರುವ ಮೊದಲು ಮತ್ತೊಂದು ಮೇಳದಲ್ಲಿದ್ದರು. ಎಲ್ಲ ಒಂದೇ ಮೇಳದಲ್ಲಿ ಇಲ್ಲ ಅವಕಾಶ. ಧರ್ಮಸ್ಥಳ ಮೇಳದಲ್ಲಿ ಸೇರಿದವರಿಗೆ ಮತ್ತೆಲ್ಲ ಇದ್ದವರಿಗೆ ಅವರು ಇರುವಲ್ಲಿವರೆಗೂ ಅವರಿಗೆ ಅದಲ್ಲಿ ಅವಕಾಶ ಇತ್ತು. ಇವತ್ತಿಗೂ ಗೋವಿಂದ ಭಟ್ರು, ಚಿಪ್ಪಾರು ಬಲ್ಲಾಳರು ಸಾಯುವಲ್ಲಿವರೆಗೂ ಅದೇ ಮೇಳದಲ್ಲಿ ಇದ್ದರು. ಎಡೆಯಲ್ಲಿ ಬಿಟ್ಟಿದ್ದಾರೆ ಕೆಲವರು ಸರಿಯಾಗದೆ, ಅಂದರೆ ಅಲ್ಲಿ ಆರ್ಥಿಕ ಇದಾಗಿ ಅಲ್ಲಿಗೆ ಸಹಾಯ ಕೇಳಲಿಕ್ಕೆ ಹೋದವರೆಲ್ಲ ಬಿಡ್ ಬಿಡಲಿಕ್ಕಾಗೋದಿಲ್ಲ ಅಲ್ಲಿಂದ. ನಾನು ತೆಕ್ಕೊಂಡವಲ್ಲ, ನಾನು ಮೇಳದಿಂದ ಲಾಸ್ಟ್ ಆಗಿ ಬರೋದು, ಬರೋ ವರ್ಷ ಇದ್ದರೆ ಬರ್ತೇನೆ ಬನ್ನಿ ಅಂತ ಹೇಳಿದರೆ ಹಾಗೆ ಹೋಗ್ತಾಯಿದ್ದೆ. ಧರ್ಮಸ್ಥಳ ಮೇಳದಲ್ಲಿ ಇರುವಾಗಲೇ ನನಗೆ ಏನಾಯಿತು, ಮಳೆಗಾಲದಲ್ಲಿ ಬೊಂಬಾಯಿ ತಿರುಗಾಟ, ಬೊಂಬಾಯಲ್ಲಿ. ಬೊಂಬಾಯಲ್ಲಿ ನಾನು ಹೋಗಿ ಕೂತಲ್ಲಿಗೆ ಆವಾಗ ಫಸ್ಟ್ ಈ ನರಸಿಂಹ ಭಟ್ರು ಅಲ್ಲ, ಬಲ್ಲಾಡ್ರು ಅಲ್ಲ, ಮಳೆಗಾಲದ ತಿರುಗಾಟ. ಬಲ್ಲಾಡ್ರು ಬೇಸಿಗೆಯಲ್ಲಿ ಬರೋದು, ಏ ಮಳೆ ಲಕ್ಷದೀಪ ಮತ್ತೆ ಬರೋದು. ಆವಾಗ ಮಳೆಗಾಲದಲ್ಲಿ ಯಾರು ಅಂತ ಹೇಳುವ ಚೇವರ ಕಾಮತ್ರು ಅಲ್ಲಿ ಎರಡು ತಿಂಗಳು ಧರ್ಮಸ್ಥಳ ಮೇಳದ ಆಟಕ್ಕೆ ಬರ್ತಿದ್ದರು. ಆವಾಗ ನಾನು ಹೋಗ್ತಾಯಿದ್ದೆ. ಅಲ್ಲಿ ಈ ಕಾಮತ್ರು ಭಾರಿ ವಿಶೇಷ. ಅವರು ಇಲ್ಲಿ ಊರಿನಲ್ಲಿ ಜೋಟಾಟದಲ್ಲಿ ಜೋಟಾಟದ ಮೊದಲೆಗಾರ ಅಂತ ಲೆಕ್ಕ. ಅವರು ಬೊಂಬಾಯಿಗೆ ಬರ್ತಾ ಅಂತಾಗ ಅವರ ಹತ್ರ ಎಲ್ಲ ಕೇಳಲಿಕ್ಕೆಲ್ಲ ಅವರು ಬರೋದು. ಅವರೇನು ಹೇಳೋದು, ನೀವೇನಾದರೂ ಕೇಳಲಿಕ್ಕಿದ್ದರೆ ನನ್ನ ಹತ್ರ ಕೇಳಬೇಡಿ, ನೀವು ಅಲ್ಲಿ ಹಾಕೊಳ್ಳಿ, ಅವರು ನಮ್ಮ ದೊಡ್ಡ ಗುರುಗಳ ಮಗ. ಅಲ್ಲಿಂದಲೇ ನನಗೆ ಕ್ಲಾಸಿಗೆ ಪ್ರೋತ್ಸಾಹಗಳು. ಅಲ್ಲಿ ಸ್ವಲ್ಪ ಸ್ವಲ್ಪ ಈ ಪೂಂಜರೆಲ್ಲ ಬೊಂಬಾಯಲ್ಲಿದ್ದರು. ಪೂಂಜರಿಂದ ಅವರು ಬೊಂಬಾಯಲ್ಲಿ ಪ್ರಕಟ ಆಗುವ ಎಷ್ಟೋ ಮೊದಲಿದು. ಅವರು ಮತ್ತಿನ ವರ್ಷ ಹೋಗುವಾಗ ಪೂಂಜರು ನಮ್ಮ ಹತ್ರ ಮಾತಾಡಲಿಕ್ಕೆ ಅಂತ ಬರ್ತಿದ್ದರು. ಚೆಂಡವ್ರ ಹತ್ರ ನಾನೇ ಅವ್ರ ಹತ್ರ ಚೆಂಡು ಬಂದವರು ಸರಿ ಮಾಡಿ ಕೊಡಿ ಅಂತ ಹೇಳಿದೆವು ಆವಾಗ. ಈ ಚೇವರ ಕಾಮತ್ರ ಸ ಒಟ್ಟಿಗೆ ಹೋಗಿರುವ ಚೇವರ ಕಾಮತ್ರು ಹಾಗೆ ನನ್ನನ್ನು ತೋರಿಸಿರು. ಅವರು ನನ್ನ ಹತ್ರ ಕೇಳಿದ್ರು, ಒಂದು ಪುಸ್ತಕ ಕೊಡು, ಬರೆದು ಬರೆದು ಕೊಡಿ ಅಂತ ಹೇಳಿಕೊಂಡು. ಈ ಬರೆದು ಕೊಡುವ ಸಿಸ್ಟಮು ಕಲಿಯುವುದು ಮೊದಲಿಂದಲೇ ಇದ್ದದ್ದು ಕಮ್ಮಿ. ಮೊದಲು ಪೆನ್ನು ಇಲ್ಲ, ಹ್ಯಾಂಡ್ಲ್ ಇದ್ದದ್ದು, ಮತ್ತು ಪೆನ್ಸಿಲು. ಮನೆಯಲ್ಲಿ ಬರುವಾಗ ನಾವು ಮೊದಲು ಇದಲ್ಲೆಲ್ಲ ಬರೆದು. ಹಾಗೆ ಕೆಲವರೆಲ್ಲ ತೆಕ್ಕೊಂಡು ಬರೋದಿಕೊಳ್ಳಿ, ಪೆನ್ನಿನಲ್ಲಿ ಬರೆದು ಇದು ಅಲ್ಲಿ ಬರೆದು ಕೊಡಿ, ಅದು ಪ್ರವೇಶ ಹುರುಳಿಕೆ ಇದ್ದು ಬರೆದು ಕೊಡಿ. ಕಮತಿಯವ್ರ ಹತ್ರ ಹೇಳ್ತೀನಿ ನಾನು, ಮತ್ತೆ ಬರೆದು ಕೊಡ್ದುಕೊಳ್ಳಿ, ಅವ್ರು ಏನಾದ್ರು ಬರೆದು ಕೊಡಬೇಕಲ್ಲ. ಆವಾಗ ನನ್ನ ಹತ್ರ ಕೇಳುವಾಗ ನನಗೊಂದು ಆವಾಗಲೇ ಆಯಿತು. ನನ್ನ ಹತ್ರ ಕೇಳಲಿಕ್ಕೆ ಬರುವಾಗ ತಂದೆಯವರು ಮನೆಯಲ್ಲಿ ಪಾಠ ಮಾಡ್ತಾ ಇದ್ದವರು, ನನ್ನ ಹತ್ರ ಯಾರು ಕೇಳಿದರೆ ಹೇಳಬೇಕಲ್ಲ, ಉರುಳಿಕೆ ಹೇಗೆ ಅಂತ ಕೇಳಿದರೆ, ಉರುಳಿಕೆ ಅಂದರೆ ಏನು, ಅದೇನು ಇದೇನು ಅಂತ ಕೇಳಿ ಹೇಳಬೇಕಲ್ಲ. ಉರುಳಿಕೆ ಅಂದರೆ ಒಂದು ಉರುಳುದು, ಹೀಗೆ ಚಪಾತಿ ಮಾಡುವಾಗ ಹೀಗೆ ಉರುಳುದು, ಇದು ಕ್ರಿಕೆಟ್ ಬಾರಿಸುವಾಗ ಹೀಗೆ ಹೋಗಬೇಕು, ಬಾಲಿಂಗ್ಗೆ ಹೀಗೆ ಹೋಗಬೇಕು, ಮೊದಲಿಗೆ ಹೀಗೆ ಹೋಗಬೇಕು, ಚೆಂಡೆಗೆ ಇಂಚ ಮಾಡ್ಕೊಂಡು ಅಂತ ಹೇಳಬೇಕಲ್ಲ. ಅದನ್ನೇ ನಾವು ಉರುಳಿಕೆಯನ್ನು ಹೇಳಿ ತಿರುಗಿಸ್ಬೇಕು ಕೊಳ್ಳಿ. ಡ್ರೈವಿಂಗ್ ಮಾಡುವಾಗ ಹೀಗೆ ಮಾಡಬೇಕು, ವಿಷಯ ಅಷ್ಟೇ ಕೊಳ್ಳಿ. ಅದರ ಬಗ್ಗೆ ಒಂದು ಗೊತ್ತಾಗುವಾಗ ಹೇಳಬೇಕಾಗ್ತದೆ ಕೊಳ್ಳಿ. ನನಗೆ ಆವಾಗಲೇ ಇದು ಆಯಿತು, ಶಿಕ್ಷಣದಲ್ಲಿ ಹೋಗುದು ಹೀಗೆ. ಧರ್ಮಸ್ಥಳ ಮೇಳದಲ್ಲಿರುವಾಗ ತೆಂಕು ಬಡಗು ಆ ವರ್ಷ ಜೋರು ಆಟ ಆಗ್ತಿತ್ತು. ತೆಂಕಿನ ನಲ್ಲಿ ಇದು ಕಾಮ ಕಾಮತ್ರನ ಮತ್ತೆ ಬಲ್ಲಾಡು ಬಂದ್ರಲ್ಲ, ಒಂದೆರಡು ಮೂರು ವರ್ಷ ಮತ್ತೆ ಬಲ್ಲಾಡ್ರು ಮಾತು ನಾನು ಅದು. ಕಡತೋಕ, ಚಿಪ್ಪಾರು, ಮಾಂಬಾಡಿ. ಬಡಗಿನಲ್ಲಿ ಕಡ ಕಾಳಿಂಗನಾವುಡ ಅಂತ ಪ್ರಸಿದ್ಧ ಭಾಗವತರವರು, ಸಣ್ಣ ಪ್ರಾಯದವರು ಅವರು, ಬೇಗ ಹೋದರು ಅವರು. ಮತ್ತು ಚೆಂಡ ಬದಲಿಗೆ ಯಾರು, ಚೆಂಡೆ ಶಂಕರ ಭಾಗವತು, ಮತ್ತು ಮತ್ತು ಚಿಟ್ಟಾಣಿ ಚಿಟ್ಟಾಣಿ ಮಹಾಬಲ ಹೆಗಡೆ, ಮತ್ತು ಇವರು ಯಾರು ಆರಾಟೆ ಮಂಜು, ಇವರೆಲ್ಲ ತೆಂಕು ಬಡಗಿನ ಆಟಗಳು. ಅಲ್ಲಿ ನಾವು ಇರಲಿಕ್ಕೆ ಒಟ್ಟಿಗೆ ಇದ್ದೆವು, ಶಂಕರ ಭಾಗವತರು, ನಾವು ಕಾಳಿಂಗನವರು. ಕಾಳಿಂಗನವರು ಹಾಗೆ ನಿಮ್ಮ ಅಪ್ಪ ದೊಡ್ಡ ಗುರುಗಳಲ್ಲ ಅಂತೇಳಿ ನನ್ನ ಕೂಡ ಒಂದು ನಮಸ್ಕಾರ ಮಾಡಿದವರು ಅವರು ಕಾಳಿಂಗನವರೆಲ್ಲ. ಆವಾಗ ಅವರು ಒಳ್ಳೆ ಬೆಲೆ ಕೊಡ್ತಿದ್ದರು. ಇದು ಆವಾಗ ನನಗೆ ಏನಾಯಿತು, ಈ ಸುಮ್ಮನೆ ಕೂತುಕೊಂಡಿರುವಾಗ ಪುಸ್ತಕದಲ್ಲಿ ಬರೆಯುವುದು. ಆಟ ಯಾವಾಗಲೂ ಇರಲಿಲ್ಲ ಅವಾಗ, ಶನಿವಾರ ಆಟ. ಅಲ್ಲಿ ಒಂದು ಕಡೆಯಲ್ಲಿ ಅಲ್ಲಿ ಮಾಟುಂಗದಲ್ಲಿ ಅಲ್ಲಿ ಆಟ ಇಲ್ಲಿ ಆಟ. ನಾನು ತಿರುಗಲಿಕ್ಕೆಲ್ಲ ಹೋಗ್ತಿದ್ದದ್ದು ಕಮ್ಮಿ, ಸುಮ್ಮನೆ ಕೂತುಕೊಂಡಿರುವಾಗ ಬಲ್ಲಾರು ಕೇಳ್ತಾ ಇರೋದು ಎಂಥದ್ದು ಬರೆಯುವುದು, ಬರೆದರೆ ಎಲ್ಲ ಒಳ್ಳೆಯದು, ಅವರಿಗೆ ಬರೀಲಿಕ್ಕೆ ಉದಾಸೀನ ಆಗ್ತಿತ್ತು. ಅವಾಗ ನಾನೆಲ್ಲ ಯಾರಾದರೂ ಕೇಳಿದರೆ ಬೇಕಲ್ಲ, ನನಗೂ ಗೊತ್ತಾದಾಗಾಯಿತು. ನಾನು ಆವಾಗೆಲ್ಲ ಕೆಲವು ಬರೀಲಿಕ್ಕೆಲ್ಲ ಶುರು ಮಾಡಿದೆ. ಹಾಗೆ ತೆಂಕು ಬಡಗಿನ ಆಟದಲ್ಲಿ ಹೋಗಿ ಕಾಳಿಂಗನ ಹುಡ್ರು ಅಲ್ಲಿ ರಂಗದಲ್ಲಿ ನೋಡುವ, ಅಲ್ಲಿ ಅವರದ್ದು ನೋಡೋದು, ಓ ಅಭಿನಯ ತೆಂಕು ಹಿಮ್ಮೇಳ ಹೀಗೆ ಬೇಕು, ಅವರ ಹಿಮ್ಮೇಳಕ್ಕೂ ನಮ್ಮ ಹಿಮ್ಮೇಳಕ್ಕೂ ಏನು ಹೆಚ್ಚು ಕಮ್ಮಿ ಉಂಟು. ನಮ್ಮಲ್ಲಿಯೂ ಹಾಗೆ ಧರ್ಮಸ್ಥಳ ಮೇಳದಲ್ಲಿ ಕಡತೋಕದವರು ಬಂದ ಮೇಲೆ ತುಂಬ ಬದಲಾವಣೆ. ಗೋವಿಂದ ಭಟ್ರು, ಗದಾಪರು, ಕೌರವ. ಅದನ್ನು ಮೊದಲು ಕೌರವ ಮಾಡ್ತಿದ್ದ ಕ್ರಮ ಬೇರೆ ನೋಡಿ. ಹೊಸಹಿತ್ಲು ಗಣಪತಿ ಭಟ್ರ ಕೌರವ, ಮತ್ತು ಅವರ ಕೌರವ ನಾನು ನೋಡಲಿಲ್ಲ. ಲಿಂಗಣ್ಣ ನಾರಾಯಣ ಭಟ್ರ ಕೌರವ ನಾನು ಕೂಡ ನೋಡಿದೆವು. ಅದನ್ನು ಮತ್ತೆ ತೆಂಕಿನಲ್ಲಿ ಗೋವಿಂದ ಭಟ್ರು ಮಾಡ್ತಾ ಇದ್ದದ್ದು ನೋಡಿದೆವು. ಅದಕ್ಕೆ ನಾನು ಮೇಳದಲ್ಲಿ ಇದ್ದೆ ಆವಾಗ. ಇದರಲ್ಲಿ ಒಂದು ಅನುಭವ ಆಯಿತು ನನಗೆ, ನನ್ನ ಅನುಭವವನ್ನು ನಾನು ಹೇಳೋದಿಲ್ಲಿ. ಆಗ ಇದು ಆಯಿತು. ತೆಂಕು ಬಡಗಿನ ಆಟ ಅವಾಗ ಜೋರು ಆಟ ಇತ್ತು. ಮಂಗಳೂರಲ್ಲೂ ಆಟ ಆಗ್ತಿತ್ತು ಆವಾಗ. ಕರ್ನೂರು, ಕೊರಗಪ್ರೈಗಳು ಬೇರೆ ಬೇರೆ ಇತ್ಯಾದಿ ಇತ್ಯಾದಿ ಪುರಭವನದ ಆಟಗಳಿಗೂ ನಾವು ಹೋಗಬೇಕಾಗಿ ಬಂತು ಕೆಲವು. ಮತ್ತು ಮನೆಯ ತಾಪತ್ರಯಗಳು, ಮನೆಯಲ್ಲಿ ತಾಯಿಗೆ ಸೌಖ್ಯ ಇಲ್ಲ, ತಾಯಿಗೆ ಸೌಖ್ಯ ಇಲ್ಲದಿರುವಾಗ ಆಸ್ಪತ್ರೆಗೆ ಹೋಗಬೇಕು, ಅಣ್ಣ ತಮ್ಮಂದಿರು ಕಲಿತಾ ಇರೋದು, ಆಸ್ಪತ್ರೆಗೆ ನಿಲ್ಲಿ ನಿಲ್ಲಿಕ್ಕೆ ನಾನೇ. ಆವಾಗ ಧರ್ಮಸ್ಥಳ ಮೇಳದಲ್ಲಿ ಪ್ರತಿ ವರ್ಷ ಹೋಗ್ತಿರಲಿಲ್ಲ ನಾನು. ಎಡೆಯಲ್ಲಿ ಇವತ್ತು ಈ ವರ್ಷ ಬೇಡ ನೀವು ಹೋಗೋದು ಅಂತ ಹೇಳಿದರೆ ನಾನು ಮನೆಯಲ್ಲಿ ಕೂತ್ಕೊಳ್ತೀನಿ. ಆ ವರ್ಷ ನನಗೆ ಹವ್ಯಾಸಿಗಳದ್ದು ಜೋರಿತ್ತು ಆಟ, ಮತ್ತು ಮೇಳದ ಬದಲಿಗೆ ಹೋಗುವುದು, ಹೀಗೆಲ್ಲ ಹೋಗ್ತಾ ಇದ್ದೆ ನಾನು. ಒಂದು ವರ್ಷ ಕೂಡ್ಲು ಮೇಳವನ್ನು ಕುಪನೂರು ಶ್ರೀಧರ್ ರಾಯರು ಮಾಡಿದರು. ಅದು ಹಾಗೆ ಮಲ್ಪೆ ಸಾಮಗ್ರು, ಅದು ತುಂಬ ಸಮಯ ನಡೀಲಿಲ್ಲ, ಒಂದೆರಡು ತಿಂಗಳೇನೋ ಆಟ ಆಗಿದೆ. ಮಲ್ಪೆ ಸಾಮಗ್ರು ಸೆಟ್ಟು ಮಾತ್ರ ಭಾರಿ ಒಳ್ಳೆಯಿತ್ತು. ಅಗರಿ ಭಾಗವತರು ಮತ್ತು ಹೊಸ ಎತ್ತು ಲಿಂಗಣ್ಣ ಇವರೆಲ್ಲ ಇದ್ದರು. ಅದಕ್ಕೂ ಹಾಗೆ ಶ್ರೀಧರ್ ರಾಯರು ನಮ್ಮ ಮನೆಗೆ ಬಂದು ಸ್ವಲ್ಪ ಸ್ಟಡಿ ಆದವರು.